ರಾಷ್ಟ್ರೀಯ ಹೆದ್ದಾರಿ ಅವೈಜ್ಞಾನಿಕ ಕಾಮಗಾರಿ ಕುರಿತು ಸಂಸದರು ಉತ್ತರ ನೀಡಬೇಕು ಎಂದು ಮೀನುಗಾರಿಕಾ ಸಚಿವ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ ಬಿಜೆಪಿ ವಿರುದ್ಧ ಕಿಡಿಕಾರಿದ್ದಾರೆ. ಅವರು ಭಾನುವಾರ ಶಿರಸಿಯ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿ, ಕೇಂದ್ರ ಸರ್ಕಾರದ ಸಾಗರಮಾಲಾ ಯೋಜನೆಯ ಶಿರಸಿ ಕುಮಟಾ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲೇ ಮುಕ್ತಾಯಗೊಳ್ಳಬೇಕಿತ್ತು. ಎರಡ್ ಸಾವಿರದ ಇಪ್ಪತ್ತೈದು ಆದರೂ ಕಾಮಗಾರಿ ಇನ್ನೂ ಪೂರ್ಣಗೊಂಡಿಲ್ಲ. ಕೇಂದ್ರ ಸರ್ಕಾರದ ಯೋಜನೆಯಾಗಿದ್ದರಿಂದ ಯಾರು ಮಾತನಾಡಬೇಕಿತ್ತೋ ಅವರು ಮಾತನಾಡ್ತಾ ಇಲ್ಲ. ಸೀಬರ್ಡ್ ನಿರಾಶ್ರಿತರ ಪರಿಹಾರದ ಚೆಕ್ ನೀಡುವ ವೇಳೆ ಫೋಟೋಕ್ಕೆ ಬರುತ್ತಾರೆ ಎಂದು ಸಂಸದ ಕಾಗೇರಿ ಅವರಿಗೆ ಟಾಂಗ್ ಕೊಟ್ಟರು.
ಯಾರಿಲ್ಲ. ಅವರು ಕರೆಕ್ಟಾಗಿ ಮಾನಿಟರ್ ಮಾಡಿ ಅಥವಾ ಏನು ಇದು ಏನು ಪ್ಲಾನ್ ಸರಿ ಮಾಡೋದಿದ್ರೆ ಇವತ್ತು ಬಂದ್ ಮಾಡೋಕೆ ಕೆಲಸ ಇತ್ತಾ? ಯೋಚನೆ ಮಾಡಿ. ಯಾರು ಮಾತಾಡೋದಿಲ್ಲ.
ಶಿರಸಿ ಹಾವೇರಿ, ಶಿರಸಿ ಕುಮಟಾ, ಹುಬ್ಬಳ್ಳಿ ಯಲ್ಲಾಪುರ ಹೆದ್ದಾರಿ ಕೇಂದ್ರ ಸರ್ಕಾರದ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ವ್ಯಾಪ್ತಿಗೆ ಒಳಪಟ್ಟಿದ್ದು, ಭಟ್ಕಳದಿಂದ ಗೋವಾದವರೆಗೆ ಹಾದುಹೋದ ಚತುಷ್ಪಥ ರಾಷ್ಟ್ರೀಯ ಹೆದ್ದಾರಿ ಅವೈಜ್ಞಾನಿಕ ಕಾಮಗಾರಿಯಿಂದ ಜನಸಾಮಾನ್ಯರು ತೊಂದರೆಗೆ ಒಳಗಾಗಿದ್ದಾರೆ. ಹಲವಾರು ಸಭೆ ನಡೆಸಿ ಎಚ್ಚರಿಕೆ ನೀಡಿ ಅವರನ್ನ ಸರಿದಾರಿಗೆ ತರಲು ಪ್ರಯತ್ನಿಸಿದರೂ ಯಾರ ಮಾತು ಕೇಳುತ್ತಿಲ್ಲ ಎಂದು ತೀವ್ರ ಆಕ್ರೋಶ ಹೊರಹಾಕಿದ್ರು.
ನಾವು ತರಿಸಿದ್ದು, ಸ್ಟೇಟ್ ಗೌರ್ಮೆಂಟ್ ಇಂದ ತರಿಸಿದ್ದು, ನಮಗ್ ಭಯ ಆಗಿ ತರಿಸಿದ್ದು. ಅಂಕೋಲಾ ಗುಡ್ಡ ಕುಸಿದ ಮೇಲೆ ಮಂಗಳೂರಿನಿಂದ ಗೋವಾ ಗಡಿಯವರೆಗೆ ನಾವು ರೆಡಿ ಮಾಡಿ, ಆದ್ರೆ ಆ ವರದಿ ಏನ್ ಕೊಟ್ಟಾರೆ, ಸೆಂಟ್ರಲ್ ಗೌರ್ಮೆಂಟ್ ಅಸ್ತಿತ್ವದಲ್ಲಿ ಇರುವಂತದ್ದೇ ಸಂಸ್ಥೆ, ನಾವೇನು ಸ್ಟೇಟ್ ಗೌರ್ಮೆಂಟ್ ಅಲ್ಲ. ಅವರು ವರದಿನೂ ಅವ್ರು ನೋಡದೆ ಇಟ್ಕೊಂಡು ಕೂತಾರೆ, ನಮಗೂ ಮಾಡ್ಲಿಕ್ಕೆ ಕೊಡೋದಿಲ್ಲ. ನಾವು ಹೋಗಿ ನಾವು ಮಾಡ್ಲಿಕ್ಕೆ ರೆಡಿ ಇದ್ದೇವೆ, ಬಿಟ್ಕೊಟ್ರೆ ನಮಗೂ ಮಾಡ್ಲಿಕ್ಕೆ ಕೊಡೋದಿಲ್ಲ ಅವ್ರು. ನಾವು ಮಾಡ್ತೇವೆ ಅಂತಾರೆ, ಮಾಡೋದಿಲ್ಲ ಅವರು. ನೇರವಾಗಿ ಹೊಣೆ ಸೆಂಟ್ರಲ್ ಗೌರ್ಮೆಂಟ್, ನಾವೇನು ಮಾಡ್ಲಿಕ್ಕೆ ಆಗೋದಿಲ್ಲ. ನಾವು ಈಗ ಬಹಳ ಬೇಜಾರನ್ನೂ ಆಗಿದ್ದು.
ಜಿಲ್ಲೆಯ ಕರಾವಳಿ ಭಾಗದಲ್ಲಿ ಗಾಳಿ ಮಳೆಯ ಆರ್ಭಟದಿಂದ ಹಾನಿಯಾಗಿದೆ. ಮುನ್ನೆಚ್ಚರಿಕಾ ಕ್ರಮ ಕೈಗೊಳ್ಳುವುದರ ಮೂಲಕ ಅವರಿಗೆ ಅಗತ್ಯ ವ್ಯವಸ್ಥೆಯನ್ನ ಜಿಲ್ಲಾಡಳಿತದಿಂದ ಕಲ್ಪಿಸಲಾಗ್ತಿದೆ ಎಂದು ತಿಳಿಸಿದರು. ಇನ್ನು ಬಿಜೆಪಿಯ ಅವಧಿಯಲ್ಲಿ ಬಸ್ಸುಗಳನ್ನ ಖರೀದಿ ಮಾಡಿಲ್ಲ. ಕಳೆದ ಏಳು ವರ್ಷಗಳಿಂದ ಚಾಲಕ ನಿರ್ವಾಹಕರ ಖಾತೆ ಹುದ್ದೆಯನ್ನ ಭರ್ತಿ ಮಾಡಿಲ್ಲ. ಆದ್ದರಿಂದ ಸಮಸ್ಯೆಯಾಗಿರೋದು ನಿಜ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಬಳಿಕ ಶಕ್ತಿ ಯೋಜನೆಯಲ್ಲಿ ಮಹಿಳೆಯರಿಗೆ ಉಚಿತ ಪ್ರಯಾಣಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಅದರ ಜೊತೆಗೆ ಕೆಎಸ್ಆರ್ಟಿಸಿಗೂ ಶಕ್ತಿ ತುಂಬುವ ಕೆಲಸ ಮಾಡಿದ್ದು, ಸ್ವಲ್ಪ ದಿನದಲ್ಲಿ ಉತ್ತರ ಕನ್ನಡ ಸಾರಿಗೆ ವಿಭಾಗಕ್ಕೆ ನೂರು ಹೊಸ ಬಸ್ಸುಗಳು ಬರುತ್ತವೆ. ಚಾಲಕ ನಿರ್ವಾಹಕರನ್ನು ಭರ್ತಿ ಮಾಡುತ್ತಿದ್ದೇವೆ ಎಂದು ತಿಳಿಸಿದರು.
ಸರ್, ಇತ್ತೀಚೆಗೆ
ಏಳು ವರ್ಷವರೆಗೆ ಒಂದೇ ಒಂದು ಬಸ್ ಪರ್ಚೇಸ್ ಮಾಡಲಿಲ್ಲ. ಏಳು ವರ್ಷ, ಐದು ವರ್ಷ ಬಿಜೆಪಿಯವರು ಒಂದು ಒಂದು ಬಸ್ ಪರ್ಚೇಸ್ ಮಾಡಲಿಲ್ಲ. ಏನು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಏನು ಖರೀದಿ ಮಾಡೋದಿತ್ತು ಅದಕ್ಕೆ ಅಲ್ಲಿಗೆ ಮುಗಿಸ್ಕೊಂಡು ಹೋದ್ರು. ಈಗ ಪುನಃ ನಾವು ಹಳೇದನ್ನ ಕ್ರಾಫ್ಟ್ ಮಾಡಿ ಹೊಸ ಬಸ್ ಬರ್ತಾ ಇದೆ. ಈಗ ಸದ್ಯ ಈ ನಮ್ಮ ಜಿಲ್ಲೆಗೆ ನೂರು ನೂರು ಬಸ್ ಕೊಟ್ಟಿದ್ದಾರೆ. ಈಗ ಈಗಾಗಲೇ ಏನು ನಡೀತಾ ಇದೆ, ಹೊಸ ಬಸ್ ಓಡಾಡ್ತಾ ಇದೆ. ಕೆಲವು ಏನು ಕೆಲವು ರೂಟೇ ಬಂದ್ ಮಾಡಿಟ್ಟಿದ್ರು.
ಲಾಸ್ಟ್ ಕೇಳಿದ್ದು ಏನು ಕೊರೋನಾದಲ್ಲಿ ಬಂದ್ ಮಾಡಿದ್ದು. ನಾವು ಬಂದ ಮೇಲೆ ಹೊಸ ಬಸ್ಸು ಬರ್ತಾ ಇದೆ, ರೂಟು ಅಪ್ಡೇಟ್ ಮಾಡಿದೆ ಇಲ್ಲ, ಇದು ಡ್ರೈವರ್ ಇಲ್ಲ, ಕಂಡಕ್ಟರ್ ಇಲ್ಲ, ಅದನ್ನು ನಾವು ಈಗ ಫುಲ್ಫಿಲ್ ಮಾಡಿ ಕರೆಕ್ಟ್ ಮಾಡಿ ಓಡಿಸ್ತಾ ಇದ್ದೇವೆ. ಸ್ವಲ್ಪ ವ್ಯತ್ಯಾಸ ಇರ್ಬೋದು, ಇಲ್ಲ ಅನ್ನಲಿಲ್ಲ. ಈಗ ನಾವು ಹಣ ಕೊಟ್ಟರು ಬಸ್ ಬರೋದಿಲ್ಲ. ಈಗ ನಮಗೆ ನಮ್ಮ ಇದಕ್ಕೆ ಡಿವಿಷನ್ಗೆ ಆರ್ನೂರು ಬಸ್ಗೆ ನಾವು ಆರ್ಡರ್ ಕೊಟ್ಟಿದ್ದೇವೆ, ಬಸ್ ರೆಡಿಯಾಗಿ ಬರಬೇಕಲ್ಲ, ಅದರಲ್ಲಿ ಮತ್ತೆ ನೂರೈವತ್ತು ಬಸ್ ನಮ್ಮ ಜಿಲ್ಲೆಗೆ ಬರ್ತದೆ. ಒಂದು ಬಸ್ಸಿನ ಕೊರತೆ ಸರಿ ಹೋಗ್ತದೆ, ಏನೂ ತೊಂದರೆ ಆಗೋದಿಲ್ಲ.
ಒಂದಿಷ್ಟು ಈ.
ಅದೀಗ ಎರಡು ರೀತಿ ನಾವು ನಾನು ಐಡಿಯಾ ಮಾಡಿದಂಥದ್ದು, ಒಂದು ಪುನರ್ವಸತಿ ಕಲಿಸ್ಬೇಕು ಅಂದ್ರೆ, ಈಗ ನೀವು ಕಾಳಜಿ ಅಂದ್ರೆ ನಾಲ್ಕುನೂರು ಕುಟುಂಬ ಇದೆ, ಅವ್ರ ಅವರಿಗೆ ಏನು ಏನು ಮಾಡಿದರೆ ಸರಿ. ನನ್ನ ಇದರ ಪ್ರಕಾರ ನಾಲ್ಕುನೂರು ಜನಕ್ಕೆ ಲ್ಯಾಂಡ್ ಕೊಟ್ಟು ಬಿಲ್ಡಿಂಗ್ ಕಟ್ಟಿ ಕೊಡೋದು ಕಷ್ಟದ ಕೆಲಸ ಅನ್ನೋದು. ಅದು ಅಲ್ಲಿ ಪಾಪ ಬಿಟ್ಟು ಬಂದಿದ್ದಾರೆ ಅವ್ರಿಗೆ, ಅವ್ರಿಗೆ ಏನಾದರೂ ಪರಿಹಾರ ಕೊಡಿಸಿ, ಏನು ಸ್ವಲ್ಪ ಎಲ್ಲರಿಗಿಂತ ಜಾಸ್ತಿ ಕೊಡಿಸಿ, ನೀವೆಲ್ಲಾದರೂ ನಿಮ್ಮ ನಿಮ್ಮ ನೀವೇ ಖರೀದಿ ಮಾಡ್ಕೊಂಡು ಮಾಡಿ ಅಂತೇಳಿ ಹೇಳೋದು ಅಂತೇಳಿ ಒಂದು ಒಂದು ರೂಟಲ್ಲಿ ರೆಡಿ ಮಾಡ್ಕೊಂಡಿದ್ದೆ. ಇನ್ನೊಂದು ರೂಟಲ್ಲಿ ನೋಡ್ತಾ ಇದ್ದೀನಿ. ಈಗ ಯಲ್ಲಾಪುರ ಹತ್ರ, ಸಿರ್ಸಿ ಹತ್ರ ಅಷ್ಟು ದೊಡ್ಡ ಸಂಖ್ಯೆ ಒಂದು ಕಡೆ ನಿಲ್ಲಿಸ್ಲಿಕ್ಕೆ ಆಗ್ತದಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಅದು ಪ್ರೊಸೀಜರ್ ಸ್ಟಾರ್ಟಲ್ಲೇ ಇದೆ, ಆಗ್ತದ.